2019ರಲ್ಲಿ ಒಂದು ಬಹಳ ದೊಡ್ಡ ಅದ್ಭುತ ಸಂಶೋಧನೆ ಆಯ್ತು ಸರ್. ಏನು, ಜಗತ್ತಿನ ಅತಿ ಪ್ರಮುಖ ಜೀವಿ ಯಾವುದು? Which is the most auspicious species? ಅದು ಮನುಷ್ಯನೋ, ಮಂಗ್ಯಾನೋ, ನಾಯೋ, ಕತ್ತೋ, ಹಂದೋ, ಯಾವುದು? ಎಲ್ಲ ರಿಸರ್ಚ್ ಮಾಡಿದಾಗ ಗೊತ್ತಾಯ್ತು, ಜಗತ್ತಿನ ಅತಿ ಪ್ರಮುಖ ಜೀವಿ ಜೇನುಹುಳ. ಸರ್ ವಾಯ್? ಅಕಸ್ಮಾತ್ ಜಗತ್ತಿನ ಕೊನೆ ಜೇನು ಇವತ್ತೇ ನಶಿಸಿ ಹೋಗ್ಬಿಟ್ರೆ ಮುಂದಿನ 4 ವರ್ಷದಲ್ಲಿ ನಾವ್ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಓಕೆ, ಯಾಕೆ?
ಯಾಕೆ? ಫುಡ್ ಪ್ರೊಡಕ್ಷನ್ನೇ ಬಂದ್ ಆಗ್ತದೆ ಸರ್. ನೀವು ಜೇನುಗೂಡು ನೋಡಿದಿರಿ, ನೀವು ಬೇಕಾದಂಥ ಹೊಸ ಬಿಸಿಲಿದೆ ಈಗ, ಜೇನುಗೂಡಿನ ಕೆಳಗೆ ಹೋಗಿ ನಾವು ನಿಂತ್ರೆ ಬೇಕಾದಂಗೆ ಬಾಯಿ ತೊಗೊಂಡು ನಿಂತರು ಒಂದು ಹನಿ ಜೇನುತುಪ್ಪ ಬಾಯ ಬಂದ್ಬಿಡೋದು.
ಬೀಳೋದಿಲ್ಲ. ಹೌದು.
ಬೇಕಾದಂಥ ಬಿರುಗಾಳಿ ಬಲ್ರಿ, ಒಂದು ತಟ್ಟೆ ಗಾಳಿಗಾಳು ಬಿಡೋದಿಲ್ಲ. ಬೇಕಾದಂಥ ಮಳೆ ಬರಲಿ ಸರ್, ಒಂದು ಹನಿ ಮಳೆ ನೀರು ಹೋಗೋದಿಲ್ಲ.
ಹೌದಲ್ಲ? ಮಳೆ ಬಂದರೂ ಏನಾಗೋದಿಲ್ಲ ಅದಕ್ಕೆ.
ಹಾಂ, ಅಷ್ಟೇ ಅಲ್ಲ, ಆ ಜೇನುಗೂಡನ್ನ ಎಷ್ಟು ನೀವು ಅಬ್ಸರ್ವ್ ಮಾಡಿರಿ, ಎಷ್ಟು ಚಂದ ಮನೆ ಕಟ್ಟಿರ್ತದೆ, ಷಟ್ಕೋನ ಆಕಾರದಾಗ ಕಟ್ಟಿರ್ತದೆ. ನೀವು ಇಲೆಕ್ಟ್ರಾನಿಕ್ ಸ್ಕೇಲ್ ತೊಗೊಂಡು ಅಳೆದ್ರು 0.1 mm ಸಹಿತ ಡಿಫ್ರೆನ್ಸ್ ಇರೋದಿಲ್ಲ. ಯಾವುದೇ ಇಂಜಿನಿಯರಿಂಗ್ ಸ್ಕಿಲ್ ಇಲ್ದ, ಯಾವುದೇ ಇಂಜಿನಿಯರಿಂಗ್ ಎಕ್ವಿಪ್ಮೆಂಟ್ ಇಲ್ದ, ಮತ್ತು ಹೇಗೆ ಇಂಥ ಅದ್ಭುತ ಮನೆಯನ್ನು ಜೇನುಗೂಡು ಕಟ್ತದೆ.